ವಿಧಾನ ಪರಿಷತ್ತಿನಲ್ಲಿ ಅಲ್ಲಿಯ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರೇ, ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರೇ, ಖ್ಯಾತ ಲೇಖಕರಾದಂಥ ಬರಗೂರು ರಾಮಚಂದ್ರಪ್ಪನವರೇ, ಸ್ವಲ್ಪ ಬರಲೇಬೇಕು ಅಂತ ಹಠ ಮಾಡಿದ್ರಿಂದ ಬಂದು ಹೋಗ್ತೇನೆ, ಭಾಷಣ ಮಾಡಲ್ಲ ಅಂತ ಹೇಳಿದ್ದೆ. ಆದರೂ ಕೂಡ ಎರಡು ಎರಡು ನಿಮಿಷ ಮಾತನಾಡಬೇಕು ಅಂತ ಹೇಳಿದ್ದಾರೆ. ಈ ಪುಸ್ತಕ ಸಂತೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹಾಗೂ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅತ್ಯಂತ ಸ್ವಾಗತಾರ್ಹವಾದಂಥ, ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. Kannada ದಲ್ಲಿ ಒಂದು ನಾಣ್ಣುಡಿ ಇದೆ, ದೇಶ ಸುತ್ತು ಪುಸ್ತಕ ಓದು, ಕೋಶ ಓದು ಅಂತ. ದೇಶ ಸುತ್ತು ಕೋಶ ಓದು ಅಂತೇಳಿ. ಸೊ ಅದು ಒಂದು ನಾಣ್ಣುಡಿ Kannada ದಲ್ಲಿ. ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗಬೇಕಾದ್ರೆ, ಜ್ಞಾನ ವಿಕಾಸ ಆಗಬೇಕಾದ್ರೆ ಪುಸ್ತಕಗಳನ್ನು ಓದಲೇಬೇಕಾಗ್ತದೆ. Kannada ದಲ್ಲಿ ಅನೇಕ ಜನ ಲೇಖಕರಿದ್ದಾರೆ, ಅನೇಕ ಥರದ ಅನೇಕ ವಿಷಯಗಳ ಮೇಲೆ ಪುಸ್ತಕಗಳನ್ನು ಬರೆದವರಿದ್ದಾರೆ, ಅನೇಕ ಪುಸ್ತಕಗಳು ಸಿಗ್ತವೆ. ಅದರಿಂದ ಪುಸ್ತಕಗಳನ್ನ ಓದಲೇಬೇಕು ನಾವು. ನಮ್ಮ ಜ್ಞಾನ ಬೆಳವಣಿಗೆ ಆಗ್ಬೇಕಾದ್ರೆ, ಜ್ಞಾನ ವಿಕಾಸ ಆಗ್ಬೇಕಾದ್ರೆ, ಅದರಿಂದ ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನ ಓದಲೇಬೇಕು. ಆದ್ರೆ ಓದ್ತೀವಿ ಅಂತ ಅನ್ನುವಾಗ ಕೊಂಡು ಓದಬೇಕು ಅಷ್ಟೇ. ಪುಸ್ತಕಗಳನ್ನ ಸ್ವತಃ ದುಡ್ಡು ಕೊಟ್ಟು ಓದಬೇಕು.
ಓದ್ಬೇಕು, ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಇನ್ನೊಬ್ರು ಪುಸ್ತಕ ತಗೊಂಡಿರೋದನ್ನ ಈ ಪತ್ರಿಕೆ ತಗೊಂಡು ಓದೋದಿಲ್ಲ ಕೆಲವರು. ಬೇರೆ ಪಕ್ಕದವ್ರು ಓದ್ತಾ ಇರ್ತಾರಲ್ಲ, ಕಾಯ್ಕೊಂಡು ಕೂತಿರ್ತಾರೆ, ಅವ್ರು ಮುಗಿಸೋದನ್ನೇ ತಗೊಂಡು ಓದ್ಬಿಡ್ತಾರೆ, ಓದ್ಕೊಂಡ್ಬಿಡ್ತಾರೆ. ಹಂಗಾಗ್ಬಾರ್ದು. ನಮ್ಮೂರಿನಲ್ಲಿ ಒಬ್ರು ಇದ್ರು, ರಾಮೇಗೌಡ ಅಂತ. ಅವನು ಯಾವಾಗಲೂ ಪೇಪರ್ ಓದೋದು. ನಾನು ರಜದಲ್ಲಿ ಹೋದ್ರೆ, ಊರಿಗೆ ಹೋದ್ರೆ ಒಂದು ಪೇಪರ್ ತರಿಸುವೆ. ಆ ಪೇಪರು ನಾನು ಓದ್ ಮುಗಿಸೋದನ್ನೇ ಕಾಯ್ಕ ಕೂತಿರೋನು. ಆಮೇಲೆ ಆ ಪೇಪರ್ ನನಗೂ ಕೊಡದೆ ತಗೊಂಡು ಹೋಗ್ಬಿಡೋನು ಹೊತ್ತಿಗೆ. ಹಂಗೆ ನಮ್ಮ ಊರಿನಲ್ಲಿ ಆ ತರ ಮಾಡ್ತಾ ಇದ್ದ ರಾಮೇಗೌಡ ಅಂತ, ಪಾಪ ಈಗ ಕಾಲವಾಗಿದ್ದಾನೆ. ಸೊ ನಾನೇನು ಹೇಳೋದು ಇಷ್ಟೇ ಹೇಳ್ತೀನಿ, ನಾವೆಲ್ಲರೂ ಕೂಡ ಈ ಪುಸ್ತಕ ಇದೆಯಲ್ಲ, ಇದು 135 ಎಷ್ಟು ಕೇಂದ್ರಗಳು, 135 ಸ್ಟಾಲ್ಗಳನ್ನು ಓಪನ್ ಮಾಡಿ ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಈ ಪುಸ್ತಕ ಸಂತೆ ಏರ್ಪಾಡು ಮಾಡಿದ್ದಾರೆ. ಇದರಿಂದ ಈ ಭಾಗದ ಜನರಿಗೆ ಪುಸ್ತಕ ಕೊಂಡ್ಕೊಳ್ತಕ್ಕಂಥ ಮತ್ತೆ ಅದನ್ನ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಯಾರ್ಯಾರು ರೈಟರ್ಗಳಿದ್ದಾರೆ, ಯಾರ್ಯಾರು ಪುಸ್ತಕಗಳು ಬರೆದಿದ್ದಾರೆ, ಏನೇನು ಬರೆದಿದ್ದಾರೆ ಅಂತಕ್ಕಂಥದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಉಗ್ರಪ್ಪನವರಿಗೆ ಧನ್ಯವಾದಗಳನ್ನ, ಅವರ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳಿ, ಮತ್ತೆ ಈ ಪುಸ್ತಕ ಸಂತೆನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಯಾರ್ಯಾರು ಬಹಳ ಜನ ಭಾಗವಹಿಸಿದ್ದಾರೆ. ಎಲ್ಲ ಪ್ರಕಾಶಕರಿಗೆ, ಯಾಕಂದ್ರೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರು ಇರ್ಬೇಕಾಗ್ತದೆ, ಆಮೇಲೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರ ಮೂಲಕ ಮಾರಾಟ ಕೂಡ ಮಾಡಬೇಕಾಗ್ತದೆ. ಆಗ ಮಾತ್ರ ಪುಸ್ತಕ ಬರೆಯೋರು, ಬರವಣಿಗೆಗಾರರಿಗೆ ನಾವು ಗೌರವವನ್ನು ಸಲ್ಲಿಸಿದಾಗ್ತದೆ, ಮತ್ತೆ ಅವರಿಗೆ ಪ್ರೋತ್ಸಾಹವನ್ನ ಕೊಟ್ಟಂತ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ. ರಾಮಚಂದ್ರಪ್ಪನವರು ಮತ್ತೆ ವಿಶ್ವೇಶ್ವರ ಭಟ್ರು ಮಾತನಾಡ್ತಾರೆ ಅಂತಕ್ಕಂಥ ಮಾತುಗಳು, ಯಾಕಂದ್ರೆ ಇಬ್ಬರು ಬರಹಗಾರರು. ರಾಮಚಂದ್ರ ಆಮೇಲೆ ನಾವು ಹೋದ್ಮೇಲೆ ಮಾತಾಡ್ಲಪ್ಪ, ನನ್ನ ಕಿವಿನಲ್ಲೇ ಹೇಳಿದ್ರಾಯ್ತು. ಸೊ ಇಷ್ಟು ಹೇಳಿ ಉಗ್ರಪ್ಪನವ್ರಿಗೆ ಮತ್ತು ಅವರೆಲ್ಲ ಈ ಪಾರ್ಕ್ ಇದೆಯಲ್ಲ, ಈ ಜಾಗ ಉಳಿಬೇಕಾದ್ರೆ ಉಗ್ರಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ.
ನಾನು ಇದನ್ನ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ, ನಾನು ಈ ಪಾರ್ಕ್ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ. ಸೊ ಉಗ್ರಪ್ಪನವರು ಈ ಭಾಗದಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಇವೆಲ್ಲ ಪಾರ್ಕ್ ಉಳಿಲಿಕ್ಕೆ, ಇವೆಲ್ಲ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳು ನಡೀಲಿಕ್ಕೆ ಉಗ್ರಪ್ಪನವರು ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಮತ್ತೊಮ್ಮೆ ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಮುಖ್ಯಮಂತ್ರಿಯವರಾದಂಥ Siddaramaiah ನವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಅತಿಥಿಗಳೇ, ಎಲ್ಲ ಇಂಥದೊಂದು ಪುಸ್ತಕ ಸಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ವೀರಕಪುತ್ರ ಶ್ರೀನಿವಾಸ್ ಮತ್ತು ಅದಕ್ಕೆ ಬೆಂಬಲವಾಗಿ ನಿಂತಹ VS Ugrappa ಅವರನ್ನು ಮೊದಲು ಅಭಿನಂದಿಸ್ತೇನೆ. ನಾನು ಈ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿರುವ ಎಲ್ಲ ಪ್ರಕಾಶಕರಿಗೂ ಶುಭಾಶಯಗಳನ್ನು ಕೋರ್ತೇನೆ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಎರಡು ವಿಷಯನ 2 ನಿಮಿಷದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ಸರ್ಕಾರ ಮೊದಲಿಂದ ಗ್ರಂಥಾಲಯ ಇಲಾಖೆಯ ಮುಖಾಂತರವಾಗಿ ಪುಸ್ತಕಗಳ ಸಗಟು ಖರೀದಿಯನ್ನ ಮಾಡ್ತಾ ಬಂದಿದೆ. ಆ ಸಗಟು ಖರೀದಿ Siddaramaiah ನವರ ಕಾಲದಲ್ಲಾದರೂ ಆಯಾ ವರ್ಷವೇ ಆ ಖರೀದಿ ಆಗಬೇಕು, ಆಯಾ ವರ್ಷವೇ ಅದಕ್ಕೆ ಹಣ ಬಿಡುಗಡೆ ಆಗಬೇಕು ಅನ್ನೋದು ನನ್ನ ಮನವಿ ಮೊದಲನೇದು. ಎರಡನೇದು, ಗ್ರಂಥಾಲಯ ಅಂದ್ರೆ ಉಗ್ರಾಣಗಳ ತರ ಆಗ್ಬಿಟ್ಟಿವೆ. ಅಲ್ಲೊಂದು ಪುಸ್ತಕ ಸಂಸ್ಕೃತಿಯನ್ನ ಬೆಳೆಸೋದಕ್ಕೆ ಬೇಕಾಗಿರುವಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಪ್ರತಿ ವರ್ಷ ಏನಿಲ್ಲದೆ ಇದ್ರು, ಪ್ರತಿ ತಿಂಗಳು ಏನಿಲ್ಲದೆ ಇದ್ರು ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮವನ್ನ ಪುಸ್ತಕ ಸಂಸ್ಕೃತಿಯನ್ನ ಬಳಸುವುದಕ್ಕೆ ಗ್ರಂಥಾಲಯವನ್ನು ಬಳಸಿಕೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕೆಂದ್ರೆ ಇದು ಪುಸ್ತಕೋದ್ಯಮ ಮತ್ತು ಪುಸ್ತಕ ಸಂಸ್ಕೃತಿ ಇದೆಯಲ್ಲ, ಎರಡರ ನಡುವೆ ಸಾಕಷ್ಟು ಅಂತರ ಇದೆ. ಪುಸ್ತಕೋದ್ಯಮ ಸಂಪಾದನೆ ಮುಖ್ಯ, ಪುಸ್ತಕ ಸಂಸ್ಕೃತಿಗೆ ಸಂವೇದನೆ ಮುಖ್ಯ. ಸಂಪಾದನೆ ಸಂವೇದನೆಗಳು ಎರಡನ್ನೂ ಒಟ್ಟುಗೂಡಿಸಿದಾಗಲೇ ಪುಸ್ತಕಗಳು ನಿಜವಾಗಿ ಜನಗಳನ್ನ ತಲುಪಿ ಅವರಲ್ಲೊಂದು ಸಂವೇದನಾಶೀಲತೆಯನ್ನು ಬೆಳೆಸೋದಕ್ಕೆ ಸಾಧ್ಯ ಅಂತ. ಇನ್ನು ಮೂರನೇದು ಮತ್ತು ಕೊನೆಯದು, ಗ್ರಂಥಾಲಯ ಇಲಾಖೆಗೆ ಸಂಬಂಧಪಟ್ಟಂತಹ ಅಂಶ ಬಜೆಟ್ ಅಲ್ಲಿ Siddaramaiah ನವರು ಮುಖ್ಯಮಂತ್ರಿ ಆಗುವವರೆಗೆ ಸೇರೇ ಇರಲಿಲ್ಲ. Siddaramaiah ನವರು ಮುಖ್ಯಮಂತ್ರಿ ಆದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಗ್ರಂಥಾಲಯ ಇಲಾಖೆಯ ವಿಷಯವನ್ನ ಬಜೆಟ್ ಅಲ್ಲಿ ಸೇರಿಸಿ 10 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ 10 ಕೋಟಿಯನ್ನ ಹೋದ್ಸಾರಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ಮುಂದೆ ದಯವಿಟ್ಟು 25 ಕೋಟಿ ರೂಪಾಯಿಗಳನ್ನಾದರೂ ಗ್ರಂಥಾಲಯ ಇಲಾಖೆಗೆ ಅವರು ಆಯವ್ಯಯದಲ್ಲಿ ಕೊಡಬೇಕು ಅಂತ ವಿನಂತಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮೊದಲಿಗೆ ನಾನು ಉಗ್ರಪ್ಪಗೆ ಅಭಿನಂದನೆ ಸಲ್ಲಿಸ್ತೀನಿ.
ಯಾರ್ಯಾರು ಇದನ್ನೆಲ್ಲ ಇಲ್ಲಿಗಲ್ ಇದನ್ನ ತೊಗೊಂಡು ಹೋಗಿ ಎಲ್ಲ ಮಾಡ್ತಿದ್ರು, ಅಂಥದಕ್ಕೆ ಇದಕ್ಕೊಂದು ರೂಪವನ್ನು ಕೊಟ್ಟು ಇವತ್ತಿಷ್ಟು ಪುಸ್ತಕ ಸಂತೆಯನ್ನು ಮಾಡ್ಯಾರ. ನಿಜವಾಗಿ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಗೌರವ ಅನ್ನಿಸ್ತದೆ. ಇವತ್ತಿನ ಜನ ಎಲ್ಲ ಪುಸ್ತಕವನ್ನು ಬಿಟ್ಟು ಭಾಳ ದೂರ ಇರ್ತಾರೆ. ಅಂಥದ್ರಲ್ಲಿ ಪುಸ್ತಕಕ್ಕೆ ಸಮೀಪ ತರುವಂಥ ಕೆಲಸವನ್ನು ಏನು ಮಾಡ್ಯಾರ ಈ ಸಂಸ್ಥೆಯವರಿಗೆ ನಾನು ಭಾಳ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೀನಿ.
ಸರ್ಕಾರದಿಂದ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ?
ಸರ್ಕಾರ, ನಾನು ಶಿಕ್ಷಣ ಮಂತ್ರಿ ನನ್ನ ಕಡೆ ಇತ್ತಿದ್ದು ಅವಾಗ ಹೇಳಿದ್ದೆ ನಾನು. ಅವಾಗೆಲ್ಲ ಏನಂದ್ರೆ ಯಾರು ಬರೀತಾರೆ ಅವರು ಕಡ್ಡಾಯ 300 ಪುಸ್ತಕ ತೊಗೋಬೇಕಂತ ಮಾಡಿದ್ವಿ. ಈಗ ಮುಖ್ಯಮಂತ್ರಿಗೆ 10 ಕೋಟಿ ಇಟ್ಟಾರಂತ, ಇನ್ನೂ 25 ಕೋಟಿ ಇಡ್ಬೇಕಂದಾರೆ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ಇನ್ನೂ ಹಣವನ್ನು ಹೆಚ್ಚು ಮಾಡಿ ಪುಸ್ತಕ ಏನು ಜಾಸ್ತಿ ಪುಸ್ತಕಕ್ಕೆ ಒಂದು ಏನಂದ್ರೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ವಿಶೇಷವಾಗಿ ಸಂತೆ ಬಗ್ಗೆ
ನೋಡಿ, HSR ಲೇಔಟ್ನಲ್ಲಿ ಅತ್ಯಂತ ಸಹೃದಯ ಜನರಿದ್ದಾರೆ. ಮೊದಲನೇದಾಗಿ ಅತ್ಯಂತ ಸಹೃದಯ ಜನರ ಸಹಕಾರದಿಂದ ಈ ಒಂದು ಸ್ವಾಭಿಮಾನ್ ಪಾರ್ಕನ್ನು ಮಾಡಿದ್ದೇವೆ. ಸ್ವಾಭಿಮಾನ್ ಪಾರ್ಕ್ನಲ್ಲಿ ಜನಪರವಾದಂಥ ಚಟುವಟಿಕೆಗಳು ಮಾಡಬೇಕು ಅನ್ನುವಂಥ ಅಭಿಪ್ರಾಯ ಅನೇಕರ ಇದ್ದಿದ್ದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನಿತರವನ್ನು ಮಾಡ್ತಾಯಿದ್ರು. ಇತ್ತೀಚೆಗೆ ನಮ್ಮ ಸ್ನೇಹಿತರು ಪರ್ರೆಡ್ಡಿ, ಅನಿಲ್, ಶ್ರೀನಿವಾಸ್ ಇನ್ನಿತರರು ಸೇರಿ ಇಲ್ಲೊಂದು ಪುಸ್ತಕ ಸಂತೆ ಮಾಡಿದ್ರೆ ಉತ್ತಮ ಆಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ನಾವು ಮಾಡಿದ್ದೇವೆ. ಪುಸ್ತಕ ಸಂತೆ ಅಂತ ಹೇಳಿದ್ರೆ ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ, ಅದಕ್ಕೆ ಪುಸ್ತಕಗಳನ್ನು ಓದಿದ್ರೆ ಜನರಿಗೆ ಹೆಚ್ಚು ಹೆಚ್ಚು ವೈಚಾರಿಕತೆ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ. ಯಾಕಂದರೆ ಈಗ 21st ಸೆಂಚುರಿನಲ್ಲಿ ಜನ TV, mobile, ರಾತ್ರಿ 1 ಗಂಟೆವರೆಗೂ ಆನ್ಲೈನ್ ಬೆಟ್ಟಿಂಗ್ ಆಡುವಂಥ ಮಕ್ಕಳು ಸಹ ಇದ್ದಾರೆ. ಇದನ್ನು ತಪ್ಪಿಸಿ ಉತ್ತಮ ಸಮಾಜವನ್ನು ರೂಪಿಸ್ತಕ್ಕಂಥ ದೃಷ್ಟಿಯಿಂದ ಪುಸ್ತಕಗಳನ್ನು ರಾಮಾಯಣ, ಮಹಾಭಾರತ, ಸಂವಿಧಾನದಿಂದ ಹಿಡಿದು ಕುವೆಂಪುರವರ ಬರಹಗಳಿಂದ ಹಿಡಿದು ಅನೇಕ ಗಣ್ಯರ ಕೃತಿಗಳನ್ನು ಇವತ್ತು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ದಯಮಾಡಿ ಈ ಪುಸ್ತಕ ಸಂತೆಗೆ ಬನ್ನಿ, ಪುಸ್ತಕವನ್ನು ಹಣ ಕೊಟ್ಟು ಕೊಳ್ಳಿ, ಪುಸ್ತಕವನ್ನು ಓದಿ, ವೈಚಾರಿಕತೆಯನ್ನು ಬೆಳೆಸ್ಕೊಂಡು ಸಮಾಜವನ್ನು ಕಟ್ತಕ್ಕಂಥ ಅದಕ್ಕೆ ನಾಂದಿ ಆಗೋಣ ಅಂಥೇಳಿ ಜನರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸೊ ಈ ಸಂತೆಯಲ್ಲಿ ಎಷ್ಟು ಸ್ಟಾಲ್ಗಳಾಗಿದೆ, ಯಾವ ಥರ ಪುಸ್ತಕಗಳಿದೆ?
ನೋಡಿ, ಈ ಸುಮಾರು ನಾವು 100 ಸ್ಟಾಲ್ ಸಾಕು ಅಂತ ಅಂದ್ಕೊಂಡಿದ್ವಿ. ಈಗ ಸುಮಾರು 130ಕ್ಕೂ 135 ಸ್ಟಾಲ್ಗಳನ್ನು ಇಲ್ಲಿ ಹಾಕಿದ್ದೇವೆ. ಇದರಲ್ಲಿ ಹತ್ತತ್ರ 100ವರೆಗೂ ಸಹ Book ಪಬ್ಲಿಷರ್ಸ್ ಇದ್ದಾರೆ. ಇನ್ನು ಉಳಿದಂಥವು ಮೆಡಿಕಲ್ ಒಂದು 4-5 ಇದ್ದಾರೆ. ಹಾಗೆ ಮಕ್ಕಳ ಕೆಲವು ಆ್ಯಕ್ಟಿವಿಟೀಸ್ಗೆ ಇರತಕ್ಕಂಥದ್ದು ಮತ್ತು ಫುಡ್ ಮೇಳ ಮಾಡ್ತಕ್ಕಂಥದಕ್ಕಿದೆ. ಹಾಗಾಗಿ ಸುಮಾರು 135 ಸ್ಟಾಲ್ಗಳಿಗೂ ಹೆಚ್ಚು ಜನ ಬೇರೆ ಬೇರೆ ಕಡೆಯಲ್ಲಿ ಇದನ್ನು ಮಾಡಿದ್ದಾರೆ. ಬಹುಶಃ ಇದು 2 ದಿವಸಗಳ ಕಾಲ ನಡೀತಕ್ಕಂಥದ್ರ ಹಿನ್ನೆಲೆಯಲ್ಲಿ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಇವತ್ತು ಇರ್ತವೆ, ನಾಳೆನೂ ಸಹ ಇರುತ್ತೆ. ನಾಳೆ ಸಮಾರೋಪ ಸಮಾರಂಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ಹಾಗೂ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು, ಹಾಗೆ ರೈಟರ್ಸ್ ಸಂಘದ ಅಧ್ಯಕ್ಷಣೆ ಆಗಿರ್ತಕ್ಕಂಥ ಡಾಕ್ಟರ್ ಪುಷ್ಪಾರವರು ಇನ್ನಿತರು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ, ಈ ಒಂದು ಪುಸ್ತಕ ಸಂತೆಯ ಮೂಲಕ ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದಕ್ಕೆ ರಾಜ್ಯದ ಮತ್ತು Bengaluru ಇನ ಜನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಪುಸ್ತಕಗಳನ್ನು ಕೊಂಡು ಇದರಲ್ಲಿ ಸಹಕಾರ ನೀಡಬೇಕು ಅಂತೇಳಿ ಕೇಳಲಿಕ್ಕೆ ಬಯಸ್ತೇನೆ.
ಅಷ್ಟು ಮಟ್ಟದಲ್ಲಿ ಇವತ್ತು ನೀವು ತಾವೆಲ್ಲ ನೋಡಿರ್ಬೋದು, ಅದ್ಧೂರಿಯಾಗಿ ಭಾಳಷ್ಟು ಒತ್ತು ಕೊಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈಟರ್ಸ್ ಇರ್ಬೋದು, ಇಂಟೆಲೆಕ್ಚುವಲ್ಸ್ ಇರ್ಬೋದು, ಪ್ರೊಫೆಸರ್ಸು, ಲೆಕ್ಚರರ್ಸ್ ಆಗಲಿ, ಮಕ್ಕಳು, ಹೆಣ್ಮಕ್ಳು ಎಲ್ಲ ಬಂದು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಅಫ್ಕೋರ್ಸ್ ನೀವು ಹೇಳ್ದಂಗೆ ಇರ್ಬೋದು, ಈ ಯುಗದಲ್ಲಿ ಇಂಟರ್ನೆಟು, ಇಮೇಲು ಅದೆಲ್ಲ ಬಂದಿದೆ. ಬಂದರೂ ಸಹ ಇದ್ರದ್ದು ನಮ್ಮ ಪುಸ್ತಕದಷ್ಟು ಎಫೆಕ್ಟಿವ್ ಆಗಿ ಯಾವುದೂ ಇಲ್ಲ. ಮನೆಯಲ್ಲಿ ಒಂದು ವಾಚನಾಲಯ ಅಂತಲೇ ಸ್ಟಾರ್ಟ್ ಮಾಡ್ಬೋದು. ನಾವು ಈಗ ನಮ್ಮದು ಸ್ಕೂಲ್ ರನ್ ಮಾಡ್ತಾಯಿದ್ವಿ. ನಮ್ಮ ಸ್ಕೂಲಲ್ಲಿ ನಾವು ಯಾರಾದರೂ ಒಬ್ಬರನ್ನ ಇವ್ರನ್ನ ರೈಟ್ರ್ ಕರ್ಕೊಂಬಂದಾಗ, ಕವಿಗಳನ್ನ ಕರ್ಕೊಂಬಂದಾಗ ಅವರು ಒಂದಷ್ಟು ಪುಸ್ತಕ ತರ್ತಾರೆ. ಆ ಪುಸ್ತಕ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಎಲ್ಲ ಮಕ್ಕಳಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಜೊತೆಗೆ ನಮ್ಮ ಲೈಬ್ರರಿನಲ್ಲಿ ಇಡ್ತೀವಿ. ಅದೇ ಥರ ನಮ್ಮ ಮನೆಗಳಲ್ಲೂ ಇಟ್ಟು ಪಬ್ಲಿಸಿಟಿ ಮಾಡಿದ್ರೆ ಬರೆಯೋರಿಗೆ ಅವ್ರಿಗೆಲ್ಲ ಭಾಳಷ್ಟು ಅನುಕೂಲ ಆಗ್ತದೆ. ಹೆಚ್ಚಿನ ಏನು ಪಬ್ಲಿಸಿಟಿ, ಹೆಚ್ಚಾಗಿ ಪಬ್ಲಿಸಿಟಿ ಆಗ್ತದೆ. ನೀವು ಹೇಳ್ದಂಗೆ ಮೀಡಿಯಾ, ಆಮೇಲೆ ಬೇರೆ ಇಮೇಲು ಅದೇನೋ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ಅದಕ್ಕಿಂತ ಎಫೆಕ್ಟಿವ್ ಆಗಿದೆ ಪುಸ್ತಕದ ಇಂಪಾರ್ಟೆಂಟ್. ಇವತ್ತು ಆ ಮೇಳನಿಯಲ್ಲಿ ಮಾಡಿದರೆ ಪುಸ್ತಕ ಸಂತೆ ಅಂತ ತಾವು ನೋಡಿರ್ಬೋದು. ಸಂತೆಗಳಂದರೆ ಇದು ವಿಭಿನ್ನವಾದ ಸಂತೆ, ಪುಸ್ತಕ ಸಂತೆ ಅಲ್ವಾ? ಕಡಲೆಕಾಯಿ ಸಂತೆ ಇರ್ತದೆ, ತರಕಾರಿ ಸಂತೆ ಇರ್ತದೆ, ಇನ್ನು ಬೇರೆ ಬೇರೆ ಸಂತೆಗಳೆಲ್ಲ ಇರ್ತದೆ. ಅದೆಲ್ಲ ಬಿಟ್ಟು ಈ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ ವೀರಲೋಕ ಟೀಮ್ನವರು. ಜೊತೆಗೆ ಉಗ್ರಪ್ಪ ಸರ್ ಅವರು, ಅವರ ಮುಂದಾಳತ್ವದಲ್ಲಿ ರಾಮಲಿಂಗಾರೆಡ್ಡಿ ಸರ್ ಬಂದಿದ್ದರು, ಕುಪೇಂದ್ರ ರೆಡ್ಡಿ ಅವರು ಬಂದಿದ್ದರು. ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ರಾಜ್ಯದ CM Siddaramaiah ಬಂದು ಉದ್ಘಾಟನೆ ಮಾಡಿ ಭಾಳಷ್ಟು ಅದ್ಧೂರಿಯಾಗಿ ಇದನ್ನು ಓಪನ್ ಮಾಡಿದ್ದಾರೆ. ಇದೇ ರೀತಿ ನಾವು ಇದರಲ್ಲಿ ಇಲ್ಲಿ ತನಕ ನೋಡಿದಾಗೆ Bengaluru ಸೌತಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಪುಸ್ತಕ ಸಂತೆ ಮೇಳ ನಡೆಸಿರುವಂಥದ್ದು. ಇದೇ ರೀತಿ ಎಲ್ಲ ಕಡೆ ನಡೆಸಿ ಪ್ರಚಾರ ಸಿಗಲಿ, ಜೊತೆಗೆ ಈ ರೈಟರ್ಸ್ ಅವ್ರಿಗೆಲ್ಲ ಅನುಕೂಲ ಆಗಲಿ, ಪ್ರಕಾಶಕರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ತಮ್ಮ ಮುಖಾಂತರ ಎಲ್ಲರೂ ಇನ್ನೂ ಇವತ್ತಿನ ಕಾರ್ಯಕ್ರಮ ಇದೆ, ಸಾಯಂಕಾಲ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ನಾಳೆನೂ ಇದೆ. ಈ ಭಾಗದಲ್ಲಿ ಇರ್ತಕ್ಕಂಥ ಜನರು ಎಲ್ಲರೂ ಬಂದು ಅದನ್ನು ಯಶಸ್ವಿಗೊಳಿಸಲಿ ಅಂತ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.